Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಸಿಟಿ ರವಿ ರಾಜ್ಯ BJP ಯ ಪ್ರಮುಖ ನಾಯಕ, ಹಿಂದೂ ಫೈರ್ ಬ್ರ್ಯಾಂಡ್. ಇಂಥ ಸಿಟಿ ರವಿ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಜೀವನದ ಹಾದಿ ಹೇಗಿದೆ, ಇವರ ಮೇಲಿರೋ ಆರೋಪಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ಅರವತ್ತೇಳರ ಜುಲೈ ಹದಿನೆಂಟರಂದು ಜನನ. ಫ್ರೆಂಡ್ಸ್, ಸಿಟಿ ರವಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳರ ಜುಲೈ ಹದಿನೆಂಟನೇ ತಾರೀಕು Chikmagalur ಜಿಲ್ಲೆಯ ಚಿಕ್ಕಮಾಗರವಳ್ಳಿ ಎಂಬಲ್ಲಿ. ತಂದೆ ತಿಮ್ಮೇಗೌಡ, ತಾಯಿ ಹೊನ್ನಮ್ಮ. ಈ ದಂಪತಿಯ ಐವರು ಮಕ್ಕಳಲ್ಲಿ ನಾಲ್ಕನೆಯವರಾಗಿ ಜನಿಸಿದ್ರು ರವಿ. ಇವರದ್ದು ರೈತ ಕುಟುಂಬ, ಒಕ್ಕಲಿಗ ಸಮುದಾಯ. ಓದಿನಲ್ಲಿ ಹಿಂದೆ, ಹೋರಾಟದಲ್ಲಿ ಮುಂದೆ. ಸಿಟಿ ರವಿ ಆರಂಭಿಕ ಶಿಕ್ಷಣ ಪಡೆದಿದ್ದು ಹುಟ್ಟೂರಿನ ಸರ್ಕಾರಿ ಶಾಲೆಯಲ್ಲಿ. ಓದೋದ್ರಲ್ಲಿ ಅಷ್ಟಕ್ಕಷ್ಟೇ ಅನ್ನೋ ಥರ ಇದ್ದ ಇವರು ಹೋರಾಟಗಳಲ್ಲಿ ಒಂದು ಹೆಜ್ಜೆ ಮುಂದಿರ್ತಿದ್ರು. ಪಿಯುಸಿ ಟೈಮಲ್ಲಂತೂ ಪ್ರತಿಭಟನೆ, ರೈತ ಚಳುವಳಿಗಳಲ್ಲಿ ಭಾಗವಹಿಸಿ ವಿದ್ಯಾರ್ಥಿ ನಾಯಕರಾಗಿ ಗುರುತಿಸಿಕೊಂಡಿದ್ರು. ಮೊದಲಿಗೆ ABVP, ಆಮೇಲೆ RSS. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ BJP ಸೇರಿ ಪಾಲಿಟಿಕ್ಸ್. ವಿದ್ಯಾರ್ಥಿ ನಾಯಕರಾಗಿದ್ದ ಸಿಟಿ ರವಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ABVP ಸೇರಿದ್ರು. ಇದೇ ಇವರ ಜೀವನದ ಟರ್ನಿಂಗ್ ಪಾಯಿಂಟ್. ನಂತರ RSS ಸಂಪರ್ಕಕ್ಕೆ ಬಂದ ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ BJP ಸೇರ್ಪಡೆಗೊಂಡ್ರು. ಆರಂಭದಲ್ಲಿ ಬಾವುಟ ಕಟ್ಟೋದ್ರಿಂದ ಹಿಡಿದು ಪೋಸ್ಟರ್ ಅಂಟಿಸೋದ್ರವರೆಗೆ ಎಲ್ಲಾ ಕೆಲಸಗಳನ್ನ ಮಾಡಿದ್ರು. ಆದ್ರೆ ರಾಜಕೀಯದ ಕಡೆ ಹೆಚ್ಚು ಗಮನ ಹರಿಸಿದ್ರಿಂದ ಡಿಗ್ರಿ ಮುಗಿಸೋದು ಲೇಟ್ ಆಯ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಂದ್ರೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಲ್ಲಿ ಬಿಎ ಕಂಪ್ಲೀಟ್ ಮಾಡಿದ್ರು. ಇವರು ಓದಿದ್ದು Chikmagalur ಇನ ಐಡಿಎಸ್ಜಿ ಕಾಲೇಜಿನಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಿಕ್ಕಿತು ಎಲೆಕ್ಷನ್ ಟಿಕೆಟ್. ಮೊದಲ ಸೋಲು, Datta Peeta ಫೈಟ್. BJP ಯಲ್ಲಿ ಒಂದೊಂದೇ ಮೆಟ್ಟಿಲು ಮೇಲಕ್ಕೇರಿದ ಸಿಟಿ ರವಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಧಾನಸಭೆ ಚುನಾವಣೆಯ ಟಿಕೆಟ್ ಕೊಡ್ತು BJP. Chikmagalur ಕ್ಷೇತ್ರದಿಂದ ಕಣಕ್ಕಿಳಿದ ಇವರು ಕೇವಲ ಒಂಬೈನೂರ ಎಂಬತ್ತೆರಡು ಓಟ್ಗಳಿಂದ ಸೋಲಬೇಕಾಯಿತು. ನಂತರ Datta Peeta ಹೋರಾಟ ಮುನ್ನೆಲೆಗೆ ಬಂದಾಗ ಅದರ ಮುಂಚೂಣಿ ನಾಯಕರಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡ್ರು. ಜೊತೆಗೆ Datta Jayanthi ಆಚರಿಸೋದು ಮತ್ತು ದತ್ತಮಾಲೆ ಧರಿಸೋ ಮೂಲಕ ಗಮನ ಸೆಳೆದ್ರು. ಎರಡು ಸಾವಿರದ ನಾಲ್ಕು ಭರ್ಜರಿಯಾಗೆ ಗೆದ್ದು MLA. ಹಿಂದಿನ ಎಲೆಕ್ಷನ್ನಲ್ಲಿ ಸೋತಿದ್ದ ಸಿಟಿ ರವಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೊಮ್ಮೆ Chikmagalur ಇನ ಟಿಕೆಟ್ ಕೊಡ್ತು BJP. ಇವರಿಗೆ ಎದುರಾಳಿ ಆಗಿದ್ದಿದ್ದು ಎಸ್ಎಂ ಕೃಷ್ಣ ಸರ್ಕಾರದಲ್ಲಿ ಸಚಿವರಾಗಿದ್ದ ಸಗೀರ್ ಅಹಮದ್. ಅಂಥವರ ವಿರುದ್ಧ ದೊಡ್ಡ ಅಂತರದಲ್ಲೇ ಗೆದ್ದ ಸಿಟಿ ರವಿ MLA ಆದ್ರು. ತಮ್ಮ ಮೂವತ್ತೇಳನೇ ವಯಸ್ಸಲ್ಲಿ ವಿಧಾನಸಭೆ ಪ್ರವೇಶಿಸಿದ್ರು. ಗೆಲುವಿನಲ್ಲಿ Datta Peeta ವಿಚಾರ ಪ್ರಮುಖ ಪಾತ್ರ ವಹಿಸಿತ್ತು. ಎರಡು ಸಾವಿರದ ಎಂಟರಲ್ಲಿ ಸತತ ಎರಡನೇ ಜಯಭೇರಿ. ಶೆಟ್ಟರ್ ಸರ್ಕಾರದಲ್ಲಿ ಶಿಕ್ಷಣ ಮಂತ್ರಿ. ಎರಡು ಸಾವಿರದ ಎಂಟರಲ್ಲಿ ಮತ್ತೊಮ್ಮೆ ಚಿಕ್ಕಮಗಳೂರಿನಿಂದ ಕಣಕ್ಕಿಳಿದ ಸಿಟಿ ರವಿ ಸುಲಭದ ಗೆಲುವು ಸಾಧಿಸಿದ್ರು. BJP ಯು ಗೆದ್ದು ಅಧಿಕಾರಕ್ಕೆ ಬಂತು. ಆದ್ರೆ ಆರಂಭದಲ್ಲೇ ಮಂತ್ರಿಗಿರಿ ಸಿಗ್ಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಜಗದೀಶ್ ಶೆಟ್ಟರ್ ಸಿಎಂ ಆದಾಗ ಸಿಟಿ ರವಿಯನ್ನ ಉನ್ನತ ಶಿಕ್ಷಣ ಸಚಿವರನ್ನಾಗಿ ಮಾಡಲಾಯಿತು. ಇದೇ ಟೈಮಲ್ಲಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪೊಲಿಟಿಕಲ್ ಸೈನ್ಸ್ ವಿಷಯದಲ್ಲಿ ಎಂಎ ಸ್ನಾತಕೋತ್ತರ ಪದವಿ ಪಡೆದುಕೊಂಡ್ರು. ಎರಡು ಸಾವಿರದ ಹದಿಮೂರು ಹ್ಯಾಟ್ರಿಕ್ ಸಾಧನೆಯ ಗರಿ. ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದು ದಾಖಲೆ ಬರೆದ್ರು. ಎರಡು ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆ ವೇಳೆಗೆ ರಾಜ್ಯ BJP ಒಡೆದು ಹೋಗಿ ಘಟಾನುಘಟಿ ನಾಯಕರೇ ಸೋತು ಹೋಗಿದ್ರು. ಆದ್ರೆ ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ದೊಡ್ಡ ಅಂತರದಿಂದ ಗೆದ್ದು ಹ್ಯಾಟ್ರಿಕ್ ಸಾಧನೆ ಮಾಡಿದ್ರು. ನಂತರ ಎರಡು ಸಾವಿರದ ಹದಿನೆಂಟರ ಚುನಾವಣೆ ಟೈಮಲ್ಲಿ ಸ್ವತಃ ಪ್ರಧಾನಿ ಮೋದಿ ಇವರ ಪರ ಪ್ರಚಾರ ಮಾಡಿದ್ರು. ಆ ಎಲೆಕ್ಷನ್ನಲ್ಲೂ ಗೆದ್ದು ಚಿಕ್ಕಮಗಳೂರಿಂದ ಸತತ ನಾಲ್ಕು ಬಾರಿ MLA ಆದ ದಾಖಲೆ ಬರೆದ್ರು. ಭೀಕರ ಕಾರು ಅಪಘಾತಕ್ಕೆ ಇಬ್ಬರು ಬಲಿ. ಕುಡಿದ ಮತ್ತಿನಲ್ಲಿ ಡ್ರೈವ್ ಮಾಡಿದ್ರ ರವಿ. ಅದು ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳು. ಸಿಟಿ ರವಿ ತಮ್ಮ ಕಾರಲ್ಲಿ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಿದ್ರು. ಆದ್ರೆ ತುಮಕೂರು ಬಳಿ ಬರುವಾಗ ರಸ್ತೆ ಬದಿ ನಿಂತಿದ್ದ ಕಾರುಗಳಿಗೆ ಸಿಟಿ ರವಿ ಕಾರು ಡಿಕ್ಕಿ ಹೊಡಿತು. ಡಿಕ್ಕಿಯ ರಭಸಕ್ಕೆ ಕಾರುಗಳ ಬಳಿ ನಿಂತಿದ್ದ ಇಬ್ಬರು ಸ್ಥಳದಲ್ಲೇ ಪ್ರಾಣ ಬಿಟ್ರು. ಈ ವೇಳೆ ಕುಡಿದ ಮತ್ತಿನಲ್ಲಿ ಸಿಟಿ ರವಿ ಕಾರು ಚಲಾಯಿಸುತ್ತಿದ್ರು ಅನ್ನೋ ಗಂಭೀರ ಆರೋಪ ಕೇಳಿಬಂತು. ಆದ್ರೆ ಆರೋಪ ತಳ್ಳಿ ಹಾಕಿದ ಸಿಟಿ ರವಿ ತಾನು ಮದ್ಯಪಾನ ಮಾಡಿರ್ಲಿಲ್ಲ, ಕಾರು ಚಲಾಯಿಸಿದ್ದು ಕೂಡ ಕಾಲೇಜು ದಿನಗಳಲ್ಲೇ ಲಾಸ್ಟ್ ಅಂದ್ಬಿಟ್ರು. ಕೊನೆಗೆ ಡ್ರೈವರ್ ವಿರುದ್ಧ ದೂರು ದಾಖಲಾಯಿತು. ಎರಡು ಸಾವಿರದ ಹತ್ತೊಂಬತ್ತು ಬಿಎಸ್ವೈ ಸರ್ಕಾರದಲ್ಲಿ ಸಿಕ್ತು ಮಂತ್ರಿಗಿರಿ. ನಂತರ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಸಿಎಂ ಆದಾಗ ಸಿಟಿ ರವಿ ಎರಡನೇ ಬಾರಿ Minister ಆದ್ರು. ಆರಂಭದಲ್ಲಿ ಪ್ರವಾಸೋದ್ಯಮ ಮತ್ತು ಕನ್ನಡ ಸಂಸ್ಕೃತಿ ಖಾತೆಗಳು ಸಿಕ್ವು. ಬಳಿಕ ಕ್ರೀಡೆ ಮತ್ತು ಕಬ್ಬು ಅಭಿವೃದ್ಧಿ ಖಾತೆಗಳ ಸಚಿವರಾದ್ರು. ಇಂಥ ಸಿಟಿ ರವಿಯನ್ನ ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತು BJP. ಇದರೊಂದಿಗೆ ಎಚ್ ಎನ್ ಅನಂತಕುಮಾರ್ ಬಳಿಕ ಈ ಹುದ್ದೆಗೇರಿದ ರಾಜ್ಯದ ಎರಡನೇ ವ್ಯಕ್ತಿ ಎನಿಸಿಕೊಂಡ್ರು. ನಂತರ ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಗೋವಾ ರಾಜ್ಯಗಳ BJP ಉಸ್ತುವಾರಿಯಾದ್ರು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸೋಲು, MLC ಸ್ಥಾನ, Lakshmi Hebbalkar ಕೇಸ್ನಲ್ಲಿ ಬಂಧನ.
ಎರಡು ಸಾವಿರದ ಇಪ್ಪತ್ಮೂರರಲ್ಲಿ Chikmagalur ಇನಿಂದ ಆರನೇ ಬಾರಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಿದ ಸಿಟಿ ರವಿ ಸೋಲು ಕಂಡ್ರು. ಅದು ಕೂಡ ಒಂದು ಕಾಲದಲ್ಲಿ ತಮ್ಮ ಜೊತೆಗೆ ಇದ್ದ ಎಚ್ ಡಿ ತಮ್ಮಯ್ಯ ವಿರುದ್ಧ. ಸೋಲಿಗೆ ಅತಿಯಾದ ಆತ್ಮವಿಶ್ವಾಸ, ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ರಿಂದ ಕ್ಷೇತ್ರಕ್ಕೆ ಹೆಚ್ಚು ಸಮಯ ಕೊಡಕ್ಕಾಗಿಲ್ಲ ಅನ್ನೋ ಕಾರಣಗಳನ್ನ ಕೊಟ್ರು. ನಂತರ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ಕೆಳಗಿಳಿದ ಸಿಟಿ ರವಿಯನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ MLC ಮಾಡ್ತು BJP. ಹೀಗಿದ್ದಾಗ್ಲೇ ಸದನದಲ್ಲಿ Lakshmi Hebbalkar ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಮಾಡಿದ ಆರೋಪದಲ್ಲಿ ಅರೆಸ್ಟ್ ಆದ್ರು. ಕುಟುಂಬ ಹೇಗಿದೆ, ಆಸ್ತಿ ಎಷ್ಟು ಗೊತ್ತಾ? ಸಿಟಿ ರವಿ ಪತ್ನಿ ಹೆಸರು ಪಲ್ಲವಿ. ಇವರು ಕಾಲೇಜು ದಿನಗಳಲ್ಲಿ ರಾಷ್ಟ್ರಮಟ್ಟದ ವಾಲಿಬಾಲ್ ಪ್ಲೇಯರ್ ಆಗಿದ್ರು. ಈ ದಂಪತಿಗೆ ಸಮರ್ಥ್ ಸೂರ್ಯ ಮತ್ತು ಸಾರ್ಥಕ್ ಸೂರ್ಯ ಎಂಬ ಮಕ್ಕಳಿದ್ದಾರೆ. ಇವರ ಕುಟುಂಬದ ಬಳಿ ಎಂಟೂವರೆ ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇರೋದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘೋಷಿಸಿಕೊಂಡಿದ್ದಾರೆ. ಈ ಹಿಂದೆ ಇವರ ವಿರುದ್ಧ ಆದಾಯಕ್ಕೂ ಮೀರಿದ ಆಸ್ತಿ ಗಳಿಕೆ ಆರೋಪ ಕೇಳಿಬಂದಿತ್ತು. ಇಂಥ ಸಿಟಿ ರವಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪಿಹೆಚ್ಡಿ ಮುಗಿಸಿ ಡಾಕ್ಟರ್ ಸಿಟಿ ರವಿ ಎನಿಸಿಕೊಂಡಿದ್ದಾರೆ ಅನ್ನೋದು ಕೂಡ ಗಮನಾರ್ಹ. ಸಿಟಿ ರವಿಗೆ ಕೆಫೆ ಕಾಫಿ ಡೇ ಸಂಸ್ಥಾಪಕ ದಿವಂಗತ ಸಿದ್ಧಾರ್ಥ್ ಹೆಗ್ಡೆ ಜೊತೆ ಒಳ್ಳೆ ಸ್ನೇಹವಿತ್ತು. ಒಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚು ಅನ್ನೋ ಥರ ಇದ್ರು. ಇಂಥ ಸಿದ್ಧಾರ್ಥ್ ಹೆಗ್ಡೆ ಸಾವು ಸಿಟಿ ರವಿಗೆ ಭಾರಿ ಆಘಾತ ತಂದಿತ್ತು. ಸೊ ಫ್ರೆಂಡ್ಸ್, ಇದಿಷ್ಟು ಸಿಟಿ ರವಿ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.